ಸೂರ್ಯನಂದನ ಶ್ರೀ ಶನಿದೇವ, ಭಕ್ತರ ಪಾಲಕ ಶ್ರೀ ಶನಿದೇವ, ಮಂಗಳ ಮೂರುತಿ ಶ್ರೀ ಶನಿದೇವ.
ಪೂಜಿಸಿ ಭಜಿಸಲು ಕಷ್ಟವ ಕಳೆವ.
ಸೂರ್ಯನಂದನ ಶ್ರೀ ಶನಿದೇವ, ಭಕ್ತರ ಪಾಲಕ ಶ್ರೀ ಶನಿದೇವ, ಮಂಗಳ ಮೂರುತಿ ಶ್ರೀ ಶನಿದೇವ.
ಪೂಜಿಸಿ ಭಜಿಸಲು ಕಷ್ಟವ ಕಳೆವ.
ಛಾಯಾ ಕುವರನು ಭಕುತರ ಕಾವ, ಸಕಲ ಭಾಗ್ಯಗಳ ಸಿರಿಯನು ತರುವ, ಮನಸ್ಸಿನ ದುರ್ಗುಣವೆಲ್ಲವ ಕಳೆವ.
ಪೂಜಿಸಿ ಭಜಿಸಲು ಕಷ್ಟವ ಕಳೆವ.
ಸೂರ್ಯನಂದನ ಶ್ರೀ ಶನಿದೇವ, ಭಕ್ತರ ಪಾಲಕ ಶ್ರೀ ಶನಿದೇವ, ಮಂಗಳ ಮೂರುತಿ ಶ್ರೀ ಶನಿದೇವ.
ಪೂಜಿಸಿ ಭಜಿಸಲು ಕಷ್ಟವ ಕಳೆವ.
ಭುವನ ಪಾಲಕನು ಶ್ರೀ ಶನಿದೇವ, ಮಂದಗಾಮಿಯು ಶ್ರೀ ಶನಿದೇವ, ಸುಜನರ ಸಲಹುವ ಶ್ರೀ ಶನಿದೇವ.
ಪೂಜಿಸಿ ಭಜಿಸಲು ಕಷ್ಟವ ಕಳೆವ.
ಸೂರ್ಯನಂದನ ಶ್ರೀ ಶನಿದೇವ, ಭಕ್ತರ ಪಾಲಕ ಶ್ರೀ ಶನಿದೇವ, ಮಂಗಳ ಮೂರುತಿ ಶ್ರೀ ಶನಿದೇವ.
ಪೂಜಿಸಿ ಭಜಿಸಲು ಕಷ್ಟವ ಕಳೆವ.
ಆನಂದ ರೂಪನು ಶ್ರೀ ಶನಿದೇವ, ಆರ್ತರ ರಕ್ಷಕ ಶ್ರೀ ಶನಿದೇವ, ಅಮಿತ ಪರಾಕ್ರಮಿ ಶ್ರೀ ಶನಿದೇವ.
ಎಲ್ಲರಿಗೂ ನಮಸ್ಕಾರ. ಶನೀಶ್ವರ ಸೇವಾ ಸಮಿತಿ, ಶ್ರೀ ಶನೀಶ್ವರ ಮಂದಿರ ನೆರುಲ್, ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೊಂದು ಜನವರಿ ಇವರ ಈ ದಿನಾಂಕದಿಂದ ನಮ್ಮ ಈ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಬ್ರಹ್ಮಕಲಶೋತ್ಸವ ಹಾಗೆ ವಾರ್ಷಿಕ ರಥೋತ್ಸವ ನಡೆಯಲಿದೆ. ಆ ಪ್ರಕಾರ ಭಕ್ತಾಭಿಮಾನಿಗಳೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ನಮ್ಮೆಲ್ಲರ ಅಪೇಕ್ಷೆ. ಮುಖ್ಯವಾಗಿ ಹನ್ನೆರಡು ವರ್ಷಕ್ಕೊಮ್ಮೆ ಬಿಂಬಕಲಾ ಸಾನ್ನಿಧ್ಯ ವೃದ್ಧಿಗೋಸ್ಕರ ಇಂಥ ಬೇರೆ ಬೇರೆ ರೀತಿಯಾದಂತಹ ಕಲಶಾಭಿಮಂತ್ರಣ ಮಾಡಿ ಆ ದೇವರಿಗೆ ಅಭಿಷೇಕ ಹಾಗೆ ಹೋಮ, ಪೂಜೆ, ಜಪ ಇದೆಲ್ಲವನ್ನ ಮಾಡುವಂತಹ ಕಾರ್ಯಕ್ರಮ ನಡೆಯುತ್ತದೆ. ಹಾಗೆ ಉದಯ ತಂತ್ರಿಗಳ ನೇತೃತ್ವದಲ್ಲಿ ನಮ್ಮ ಈ ದೇವಸ್ಥಾನದಲ್ಲಿ ಈ ಸಲ ಎಂಟು ದಿನ ವಿಶೇಷ ರೀತಿಯಾದಂತಹ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸಬೇಕು ಅಂತ ಶ್ರೀ ಶನೀಶ್ವರ ಸೇವಾ ಸಮಿತಿಯವರು ನಿರ್ಧರಿಸಿದ್ದಾರೆ. ಹಾಗೆ ನಮ್ಮ ಈ ದೇವಸ್ಥಾನದಲ್ಲಿ ಸ್ವಚ್ಛತೆ, ಸಮಯ ಪಾಲನೆ ಇದೆಲ್ಲವನ್ನು ಅತಿ ಗಮನದಲ್ಲಿಟ್ಟುಕೊಂಡು ಈ ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಎಲ್ಲರೂ ಬಂದು ತನು ಮನ ಧನದಿಂದ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟು ಶ್ರೀ ಶನಿದೇವರ ಆಶೀರ್ವಾದವನ್ನು ಪಡೆಯಬೇಕು.
ಗಂಧ ಪ್ರಸಾದವನ್ನ ಸ್ವೀಕರಿಸಬೇಕು. ಹಾಗೆ ನಿತ್ಯ ನಿರಂತರವಾಗಿ ಮಧ್ಯಾಹ್ನ ಹಾಗೆ ರಾತ್ರಿ ಹೊತ್ತು ಕೂಡ ಅನ್ನದಾನದ ವ್ಯವಸ್ಥೆಯನ್ನು ಕೂಡ ದೇವಸ್ಥಾನದ ವತಿಯಿಂದ ಮಾಡಲಾಗಿದೆ. ಇದೆಲ್ಲ ಅದರ ಸದುಪಯೋಗ ಪಡ್ಕೊಂಡು ಭಕ್ತಾಭಿಮಾನಿಗಳು ತಮ್ಮ ದೋಷಗಳನ್ನೆಲ್ಲ ನಿವಾರಣೆ ಮಾಡಿ ಜೀವನವನ್ನ ಪಾವನವನ್ನು ಮಾಡ್ಕೊಳ್ಬೇಕಾಗಿ ಶನೀಶ್ವರ ಸೇವಾ ಸಮಿತಿಯ ಪರವಾಗಿ ನಾವು ವಿನಂತಿಯನ್ನ ಮಾಡ್ತಾ ಇದ್ದೇವೆ, ಆಮಂತ್ರಿಸ್ತಾ ಇದ್ದೇವೆ. ಎಲ್ರಿಗೂ ನಮಸ್ಕಾರ.